ಇನ್ನು ಈ ದುರಂತದಲ್ಲಿ ಪ್ರಾಣ ಕಳ್ಕೊಂಡವರ ಒಂದೊಂದು ಘಟನೆಗಳು ಕೂಡ ಮನಕಲಕುವಂತಹ ರೀತಿಯಲ್ಲಿ ಇದೆ. ಹೆಂಡತಿಯ ಅಸ್ಥಿಯನ್ನ ಬಿಡೋದಕ್ಕೆ ಬಂದಿದ್ದಂತಹ ಗಂಡ ಕೂಡ ಈ ದುರಂತದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಲಂಡನ್ನಲ್ಲಿ ಏಳು ದಿನಗಳ ಹಿಂದೆ ಪತ್ನಿ ಪ್ರಾಣವನ್ನ ಕಳ್ಕೊಂಡಿದ್ರು. ಸಾಯುವ ಮೊದಲು ಪ್ರಮಾಣವನ್ನ ಪಡೆದಿದ್ರು ಹೆಂಡತಿ. ಭಾರತದಲ್ಲೇ ನನ್ನ ಅಸ್ಥಿಯನ್ನ ವಿಸರ್ಜಿಸಬೇಕು ಅಂತ ಹೆಂಡತಿ ಮನವಿಯನ್ನ ಮಾಡಿಕೊಂಡಿದ್ರು. ಸೊ ಆ ಕಾರಣದಿಂದಾಗಿ ಭಾರತಕ್ಕೆ ಈ ವಿಮಾನದಲ್ಲಿ ಪ್ರಯಾಣ ಮಾಡಿದ್ದಂತಹ ಅರ್ಜುನ್ ಅವರು ಭಾರತಕ್ಕೆ ಬಂದಿದ್ರು. ಹೆಂಡತಿಯ ಅಸ್ಥಿಯನ್ನ ಭಾರತದಲ್ಲಿ ವಿಸರ್ಜಿ ವಿಸರ್ಜನೆ ಮಾಡೋದಕ್ಕಾಗಿ ಬಂದಿದ್ರು. ಅದನ್ನು ವಿಸರ್ಜಿಸಿ ಫುಲ್ ನದಿಯಲ್ಲಿ ಅಸ್ಥಿಯನ್ನು ವಿಸರ್ಜಿಸಿ ಅಂತಿಮ ಕಾರ್ಯವನ್ನ ಮುಗಿಸಿ ಅದಾದ ನಂತರ ಲಂಡನ್ಗೆ ವಾಪಸ್ ಹೋಗುವಂತಹ ಸಂದರ್ಭದಲ್ಲಿ ಈ ವಿಮಾನ ದುರಂತ ಆಗಿದೆ. ಗುಜರಾತ್ನ ಅಮ್ರೇಲಿ ನಿವಾಸಿ ಅರ್ಜುನ್ ಪಟೋಲಿಯಾ ಈ ದಂಪತಿಗೆ ಎಂಟು ಹಾಗೂ ನಾಲ್ಕು ವರ್ಷದ ಇಬ್ರು ಮಕ್ಕಳು ಕೂಡ ಇದ್ದಾರೆ. ಮಕ್ಕಳನ್ನ ಲಂಡನ್ನಲ್ಲೇ ಬಿಟ್ಟು ಭಾರತಕ್ಕೆ ಬಂದಿದ್ರು. ವಾರದಲ್ಲೇ ತಂದೆ ಹಾಗೂ ತಾಯಿ ಇಬ್ಬರನ್ನು ಕೂಡ ಆ ಮಕ್ಕಳು ಕಳ್ಕೊಂಡಿದ್ದಾರೆ. ಈ ದುರಂತದಲ್ಲಿ ಅರ್ಜುನ್ ಕೂಡ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ವಾರದ ಹಿಂದೆ ಮೃತಪಟ್ಟಂತ ಪತ್ನಿಯ ಅಸ್ಥಿಯನ್ನ ಭಾರತದಲ್ಲಿ ವಿಸರ್ಜನೆ ಮಾಡೋದಕ್ಕಾಗಿ ಬಂದಿದ್ದಂತಹ ಪತಿ ಅರ್ಜುನ್ ಈ ವಿಮಾನ ದುರಂತದಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಲಂಡನ್ನಲ್ಲಿ ಏಳು ದಿನಗಳ ಹಿಂದೆ ಪತ್ನಿ ಪ್ರಾಣವನ್ನ ಕಳ್ಕೊಂಡಿದ್ರು. ಸಾಯುವ ಮೊದಲು ಪ್ರಮಾಣವನ್ನ ಪಡೆದಿದ್ರು ಹೆಂಡತಿ. ಭಾರತದಲ್ಲೇ ನನ್ನ ಅಸ್ಥಿಯನ್ನು ವಿಸರ್ಜಿಸಬೇಕು ಅಂತ ಹೆಂಡತಿ ಮನವಿಯನ್ನ ಮಾಡಿಕೊಂಡಿದ್ರು. ಸೊ ಆ ಕಾರಣದಿಂದಾಗಿ ಭಾರತಕ್ಕೆ ಈ ವಿಮಾನದಲ್ಲಿ ಪ್ರಯಾಣ ಮಾಡಿದ್ದಂತಹ ಅರ್ಜುನ್ ಅವರು ಭಾರತಕ್ಕೆ ಬಂದಿದ್ರು. ಹೆಂಡತಿಯ ಅಸ್ಥಿಯನ್ನ ಭಾರತದಲ್ಲಿ ವಿಸರ್ಜಿ ವಿಸರ್ಜನೆ ಮಾಡೋದಕ್ಕಾಗಿ ಬಂದಿದ್ರು. ಅದನ್ನು ವಿಸರ್ಜಿಸಿ ಫುಲ್ ನದಿಯಲ್ಲಿ ಅಸ್ಥಿಯನ್ನು ವಿಸರ್ಜಿಸಿ ಅಂತಿಮ ಕಾರ್ಯವನ್ನ ಮುಗಿಸಿ ಅದಾದ ನಂತರ ಲಂಡನ್ಗೆ ವಾಪಸ್ ಹೋಗುವಂತಹ ಸಂದರ್ಭದಲ್ಲಿ ಈ ವಿಮಾನ ದುರಂತ ಆಗಿದೆ. ಗುಜರಾತ್ನ ಅಮ್ರೇಲಿ ನಿವಾಸಿ ಅರ್ಜುನ್ ಪಟೋಲಿಯಾ ಈ ದಂಪತಿಗೆ ಎಂಟು ಹಾಗೂ ನಾಲ್ಕು ವರ್ಷದ ಇಬ್ರು ಮಕ್ಕಳು ಕೂಡ ಇದ್ದಾರೆ. ಮಕ್ಕಳನ್ನ ಲಂಡನ್ನಲ್ಲೇ ಬಿಟ್ಟು ಭಾರತಕ್ಕೆ ಬಂದಿದ್ರು. ವಾರದಲ್ಲೇ ತಂದೆ ಹಾಗೂ ತಾಯಿ ಇಬ್ಬರನ್ನು ಕೂಡ ಆ ಮಕ್ಕಳು ಕಳ್ಕೊಂಡಿದ್ದಾರೆ. ಈ ದುರಂತದಲ್ಲಿ ಅರ್ಜುನ್ ಕೂಡ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ವಾರದ ಹಿಂದೆ ಮೃತಪಟ್ಟಂತ ಪತ್ನಿಯ ಅಸ್ಥಿಯನ್ನ ಭಾರತದಲ್ಲಿ ವಿಸರ್ಜನೆ ಮಾಡೋದಕ್ಕಾಗಿ ಬಂದಿದ್ದಂತಹ ಪತಿ ಅರ್ಜುನ್ ಈ ವಿಮಾನ ದುರಂತದಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ.
ಇದು Asianet news network ಪ್ರಸ್ತುತಿ.